ಸಾವು ಹೇಗೆ ಬರುತ್ತೆ ಅನ್ನೋದು ಯಾರಿಗೂ ಕೂಡ ಗೊತ್ತಾಗಲ್ಲ. ಹೇಗೆ ಹೇಗೋ ಬರುತ್ತೆ ಸಾವು. ಆದರೆ ಇಂಥ ಸಾವನ್ನ ನೀವು ಯಾರೂ ಕೂಡ ಇವತ್ತಿನವರೆಗೂ ನೋಡಿರ್ಲಿಕ್ಕೆ ಸಾಧ್ಯನೇ ಇಲ್ಲ. ಒಬ್ಬ ಬಾಲಕ, 11 ವರ್ಷದ ಬಾಲಕ ಊಟ ಮಾಡುವಂಥ ಸಂದರ್ಭದಲ್ಲಿ ಪೂರಿ ತಿಂತಾ ಇದ್ದಾನಂತೆ. ಪೂರಿ ತಿನ್ನುವಾಗ ಉಸಿರುಗಟ್ಟಿ ಸಾವನ್ನಪ್ಪಿದ್ದಾನಂತೆ. ಇದು ನಿಜಕ್ಕೂ ಕೂಡ ಆಶ್ಚರ್ಯಕರ ಸುದ್ದಿ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಕೊಡ್ತಾ ಹೋಗ್ತೀನಿ. ಒಂದು ಬಿಗ್ ಬ್ರೇಕಿಂಗ್ ಅಪ್ಡೇಟ್ ಲಭ್ಯ ಆಗ್ತಾ ಇದೆ, ಗಮನಿಸ್ತಾ ಹೋಗೋಣ. ಅಚ್ಚರಿಯಾದರೂ ಇದು ರಿಯಲ್ ನ್ಯೂಸ್. ಪೂರಿ ತಿಂದು 11 ವರ್ಷದ ಬಾಲಕ ಸಾವನ್ನಪ್ಪಿದ್ದಾನೆ. ಹೈದರಾಬಾದ್ ಶಾಲೆಯಲ್ಲಿ ಅಚ್ಚರಿಯ ಘಟನೆ ನಡೆದಿದೆ. ಮಧ್ಯಾಹ್ನದ ಊಟಕ್ಕೆ ಶಾಲೆಯಲ್ಲಿ ಪೂರಿ ತಿಂದಿದ್ದಾನೆ ಬಾಲಕ. ಪೂರಿ ತಿನ್ನುವ ವೇಳೆ ಉಸಿರುಗಟ್ಟಿ ಬಾಲಕ ಸಾವನ್ನಪ್ಪಿದ್ದಾನೆ. 3 ಪೂರಿ ಒಟ್ಟಿಗೆ ಸೇವಿಸಿದ್ದ ಬಾಲಕ ಉಸಿರುಗಟ್ಟಿ ನಿಮ್ಮ ಮಗ ಸಾವನ್ನಪ್ಪಿದ್ದಾನೆ ಅಂತ ಶಾಲೆಯಿಂದ ಕರೆ ಹೋಗುತ್ತೆ ಮೃತ ಬಾಲಕನ ತಂದೆಗೆ. ಈಗ ಮೃತ ಬಾಲಕನ ತಂದೆ ದೂರು ಕೊಟ್ಟಿದ್ದಾರೆ. ಸ್ಥಳೀಯ ಆಸ್ಪತ್ರೆಗೆ ಸೇರಿಸಿದ್ರೂ ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪಿದ್ದಾರೆ. ಬಾಲಕನ ಸಾವಿನ ಸುದ್ದಿ ತಿಳಿದು ಪೋಷಕರು ಆಕ್ರಂದಿಸ್ತಾ ಇದ್ದಾರೆ. ಈಗ ಪಾಪ ಕೇವಲ 11 ವರ್ಷದ ಮಗ ಈಗ ಸಾವನ್ನಪ್ಪಿರೋದು ಯಾವ ತಂದೆ ತಾಯಿಗಾದರೂ ಇದು ದೊಡ್ಡ ಮಟ್ಟದ ನಷ್ಟ ಮತ್ತು ಇದನ್ನು ಬಹಳ ಸಹಿಸ್ಕೊಳ್ಳೋದಕ್ಕೆ ಶಕ್ತಿ ಬೇಕಾಗುತ್ತೆ ಯಾವುದೇ ತಂದೆ ತಾಯಿಗಳಿಗಾದರೂ ಕೂಡ. ನೋಡಿ, ಭಾಳ ಆಶ್ಚರ್ಯ ಅಂತ ಅಂದರೆ ಪೂರಿ ತಿಂದು ಯಾರಾದರೂ ಸಾವನ್ನಪ್ತಾರಾ? ಪೂರಿ ತಿನ್ನೋದಕ್ಕೆ ಹೋಗಿ 11 ವರ್ಷದ ಬಾಲಕ ಸಾವನ್ನಪ್ಪಿದಾನೆ. ಇಲ್ಲಿ ಹೈದರಾಬಾದ್ ಶಾಲೆಯಲ್ಲಿ ನಡೆದಿರುವಂಥ ಅಚ್ಚರಿಯ ಒಂದು ಘಟನೆ ಇದು. ಮಧ್ಯಾಹ್ನದ ಊಟಕ್ಕೆ ಶಾಲೆಯಲ್ಲಿ ಪೂರಿ ತಿನ್ಕೊಂಡು ಕೂತಿದ್ದ. ಪೂರಿ ತಿನ್ನುವ ವೇಳೆ ಉಸಿರುಗಟ್ಟಿ ಬಾಲಕ ಸಾವನ್ನಪ್ಪಿದ್ದಾನೆ. ಆದರೆ ಪೂರಿ ತಿನ್ನುವಾಗ ಯಾರೂ ಸಾಯಲ್ಲ. ಆದರೆ ಈತ ಮಾಡಿದ ತಪ್ಪೇನು? 3 ಪೂರಿಗಳನ್ನು ಒಟ್ಟಿಗೆ ಸೇವಿಸೋದಕ್ಕೆ ಮುಂದಾಗಿದ್ದಾನೆ. 3 ಪೂರಿ ಒಟ್ಟಿಗೆ ಸೇವಿಸಿದರೆ ಗಂಟ್ಲಲ್ಲಿ ಸಿಕ್ಕಾಕೊಳ್ಳುತ್ತೆ. ಹಾಗಾಗಿ ಸಿಕ್ಕಾಕೊಂಡು ಈತನಿಗೆ ಉಸಿರಾಟದ ಸಮಸ್ಯೆಯಾಗಿ ಅಲ್ಲಿ ಸಾವನ್ನಪ್ಪಿದಾನಷ್ಟೇ. ಆತನ ಸಾವಿಗೆ ಆತನೇ ಕಾರಣ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಅದಾದ ನಂತರ ಶಾಲೆಯ ಶಿಕ್ಷಕರು ಅವರ ತಂದೆ ತಾಯಿಗಳಿಗೆ ಕರೆ ಮಾಡಿ ಈ ರೀತಿಯಾಗಿ ಆಗಿದೆ ಅಂತ ಹೇಳಿದಾಗ ಅವರು ಆಕ್ರಂದನ ಶುರು ಮಾಡ್ತಾನೆ. ಅದಾದ ನಂತರ ಅಫ್ಕೋರ್ಸ್ ಬೇಜಾರಾಗೇ ಆಗುತ್ತೆ, ನೋವಾಗುತ್ತೆ. ಇರೋ ಒಬ್ಬ ಮಗನನ್ನು ಕಳೆದುಕೊಂಡ್ಬಿಟ್ವಲ್ಲ ಅನ್ನೋ ನಿಟ್ಟಿನಲ್ಲಿ ಒದ್ದಾಡ್ತಾರೆ ಪಾಪ ತಂದೆ ತಾಯಿಗಳು. ಅದಾದ ನಂತರ ಶಾಲೆಯ ಶಿಕ್ಷಕರ ವಿರುದ್ಧನೇ ಮೃತ ಬಾಲಕನ ತಂದೆ ದೂರು ಕೊಟ್ಟಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ.